ನಮಸ್ಕಾರ. YouTube channel Magical Media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಓಕೆ, ಸೊ ನೋಡೋಣ ಇವತ್ತಿನ ರೀಡಿಂಗ್ ಯಾರು ಎನರ್ಜಿ ಪಿಕ್ ಆಗುತ್ತೆ ನೋಡೋಣ. ಆ್ಯಂಡ್ ನೀವು ನಂಬಿರೋ ದೇವರು, ದೇವತೆಗಳು ಏನು ಅಡ್ವೈಸ್ ಕೊಡಬೇಕು ಅಂತಿದ್ದಾರೆ, ಏನು ತಿಳಿಸ್ಬೇಕು ಅಂತಿದ್ದಾರೆ, ಓಕೆನಾ? ಸೊ ನೋಡೋಣ. ಹಾಂ ಬಾಬಾ, ಯೋಕ್ ಅಂತ ಬಂದಿದೆ. ಹ್ಞೂ feeling tied down or frustrated. Okay, ಏನು ಜಿಗುಪ್ಸೆ, ಜೀವನದಲ್ಲಿ ಜಿಗುಪ್ಸೆ ಆಗೋಗಿದೆ ಅಂತ ತೋರಿಸ್ತಾ ಇದ್ದಾರಪ್ಪ. ಓಕೆನಾ? ಇನ್ನೇನಿದೆ ನೋಡೋಣ further. Baba, what else? Affairs with your family. Hmm so ನಿಮ್ಮ ಫ್ಯಾಮಿಲಿಲಿ ಏನು ನಡೀತಿದೆ ಆಯಿತಾ, ಅದನ್ನು ನೋಡಿ ನಿಮಗೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ. What else Baba? Sun. Okay, so happiness and well being ಖಂಡಿತ ಒಳ್ಳೇದು ಬರ್ತಾ ಇದೆ, ಜೀವನದಲ್ಲಿ ಸಂತೋಷ, ನಗು, ಖುಷಿ ಎಲ್ಲ ಬರ್ತಾ ಇದೆ ಅಂತ ಯಾರಿಗೋ ಇಲ್ಲಿ ಭಗವಂತ ಸಮಾಧಾನ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ನೋಡ್ತಾ ಇದ್ದಾರಂತೆ, ಲೈಕ್ ನೀವು ಒಂಥರ ಟೈಡ್ ಅಪ್ ಥರ ಪರಿಸ್ಥಿತಿ ಇದೆ, ಫೀಲಿಂಗ್ ಟೈಡ್ ಅಪ್ ಅಂದರೆ ಏನೂ ಮಾಡೋಕ್ಕಾಗ್ತಾ ಇಲ್ಲ, ಈ ಫ್ಯಾಮಿಲೀಲಿ ಜಗಳ ಆ ಥರನೂ ಕಾಣ್ತಾ ಇದೆ. ಲೈಕ್ ಯಾವುದಕ್ಕೆ ಕಾರಣಕ್ಕಾದರೂ ಇರ್ಬೋದು, ಬಟ್ ಫ್ಯಾಮಿಲೀಲಿ ತೊಂದರೆ ನಡೀತಾ ಇದೆ. Affairs with your family. So ಏನೋ ನಡೀತಾ ಇದೆ ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮಗೆ ಗೊತ್ತು ನಿಮ್ಗೆ ಏನು ನಡೀತಿದೆ ಅಂತ. ಸೊ ಅದರಿಂದ ನಿಮಗೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ. ಬಟ್ ಹೋಲ್ಡ್ ಆನ್ ಅಂತಿದ್ದಾರೆ. ಹೋಲ್ಡ್ ಆನ್, ಸನ್ ಬರ್ತಾ ಇದೆ, ಜೀವನದಲ್ಲಿ ಬೆಳಕು ಬರ್ತಾ ಇದೆ ನಿಮ್ಮ ಜೀವನದಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಹ್ಯಾಪಿನೆಸ್ ಆ್ಯಂಡ್ ವೆಲ್ ಬೀಯಿಂಗ್ ಬರ್ತಾ ಇದೆ ಅಂತ ತೋರಿಸ್ತಿದ್ದಾರೆ. ಓಕೆನಾ? ಬ ಮತ್ತಿನ್ನೇನು ಕಾರ್ಡ್ಸ್ ಬರುತ್ತೆ? ಓಹ್, you need to defend yourself ಅಂತಿದಾರಪ್ಪ. Shield ಅಂತ ಬಂದಿದೆ. ಸೊ ಹ್ಮ್ ಇಲ್ಲೇನು ನನಗೆ ಕಾಣ್ತಾ ಇರೋದು ಶೀಲ್ಡ್ ಅಂತ ಬರ್ತಾ ಇದೆ. ಸೊ ನಿಮ್ಮ ಫ್ಯಾಮಿಲಿಲಿ ನಿಮ್ಮ ಬಗ್ಗೆ ಏನೋ ನಡೀತಿದೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ನಿಮ್ಮ ಬಗ್ಗೆ ನಿಮ್ಮ ಫ್ಯಾಮಿಲಿಲಿ ಏನೋ ಮಾತಿರ್ಬೋದು, ಅಥವಾ ನಿಮ್ಮ ಕುರಿತು ನಿಮ್ಮ ಫ್ಯಾಮಿಲಿಲಿ ಮಾತಾಡ್ತಾ ಇರ್ಬೋದು, ನಿಮ್ಮ ಎಗೇನ್ಸ್ಟ್ ಮಾತಾಡ್ತಾ ಇದ್ದಾರೆ, ನಿಮ್ಮ ಎಗೇನ್ಸ್ಟಾಗಿ ಏನೋ ನಡೀತಿದೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಬಟ್ ಇದೆಲ್ಲ ಕ್ಲೋಸ್ ಆಗುತ್ತೆ, ಹ್ಯಾಪಿನೆಸ್ ಬರುತ್ತೆ. ಬಟ್ ಅದಕ್ಕೂ ಮುಂಚೆ ಇದೆಲ್ಲ ನಡೀತಾ ಇದೆ. ಶೀಲ್ಡ್ your self ಅಂತ ಇದ್ದಾರೆ, ಪ್ರೊಟೆಕ್ಟ್ your self ಅಂತ ಹೇಳ್ತಾ ಇದ್ದಾರೆ. ಹ್ಮ್ you need to defend yourself, defend yourself ಅಂತ ಹೇಳ್ತಿದ್ದಾರೆ ಅಂದರೆ ಸೊ ಇನ್ನೇನೋ ಮಾತು ನಡೆಯುತ್ತೆ ಅಂತ ವೆರಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ಸಪೋಸ್ ನೀವು ಯಾವುದೋ ಒಂದು ಗೆಟ್ ಟುಗೆದರ್ ಅಂತಲೇ ಹೋಗ್ಬೋದು, ಅಥವಾ ಫ್ಯಾಮಿಲಿ ಫಂಕ್ಷನ್ ಅಂತ ಹೋಗ್ಬೋದು. ಸೊ ಅಲ್ಲಿ ಒಂದು ಮಾತೇನಾದ್ರು ಕೇಳೋ ಥರ ಆಗ್ಬೋದು. ಓಕೆನಾ? ಸೊ ಅದೇನೋ ಅಂದರು ಅಂತ ಇನ್ನೂ ಮನ್ಸಿಗೆ ಬೇಜಾರು ಮಾಡ್ಕೊಂಡಿರಬೇಡಿ ಅಂತ ಹೇಳ್ತಾ ಇದ್ದಾರೆ. ಯಾರು ಏನಂದರೂ ಅಂದ್ಕೊಳ್ಳಿ ಬಿಡಿ, ಬಟ್ ನೀವು ನಿಮ್ಮ ಶೀಲ್ಡ್ ಮಾಡ್ಕೊಳ್ಳಿ ಅಂತಿದ್ದಾರೆ. ಶೀಲ್ಡ್ ಅಂದ್ರೇನು? ಯಾರೋ ಫೈಟಿಂಗಿಗೆ ಬರ್ತಾರೆ ಅಂತಲ್ಲ, ಯಾರೋ ಒಂದು ನಿಮ್ಮ ಮನ್ಸಿಗೆ ದುಃಖ ಆಗೋ ಥರ, ಬೇಜಾರಾಗೋ ಥರ ಏನಾದ್ರು ಮಾತಾಡಿದ್ರು ಅದು it's hurt ಆಗುತ್ತೆ ಒಬ್ಬೊಬ್ರಿಗೆ ಅಲ್ವಾ? ಅದು ಜನಗಳಿಗೆ ಅರ್ಥ ಆಗದೆ ಇರ್ಬೋದು, ಬಟ್ ಹರ್ಟ್ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಡಿಫೆಂಡ್ your self ಅಂತಿದ್ದಾರೆ. ಡಿಫೆಂಡ್ ಅಂದ್ರೇನು? ಪ್ರೊಟೆಕ್ಟ್ your self ಅಂತ. ಅಂದರೆ ಎಮೋಷನಲಿ ವೀಕ್ ಆಗಬೇಡಿ ಜನಗಳ ಮುಂದೆ. ಹ್ಞೂ ಎಮೋಷನಲಿ ವೀಕ್ ಆಗಬೇಡಿ ಅಂತ ತೋರಿಸ್ತಾ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಬೇಜಾರಾಗೋ ಥರ ಏನೋ ಒಂದು ವಿಷಯ ಮಾತಾಡ್ಬೋದು, ಏನೋ ಅನ್ಬೋದು. Okay, so shield yourself ಅಂತ ಇದ್ದಾರೆ. ಓಕೆ, ಹ್ಞೂ ನೋಡೋಣ ಇನ್ನೇನು ಹೇಳ್ತಾರೆ ಬಾಬಾ. What else? What is this Baba? Please confirm.
ಅಂದ್ಕೊಂಡೆ. ಓಕೆ, ಲಾಬ್ಸ್ಟರ್ ಬಂದಿದೆ, ಫೈನಾನ್ಷಿಯಲ್ ಪಿಂಚ್. ಸೊ ನಿಮ್ಮಿಂದ, ಓಕೆನಾ, ನಿಮ್ಮ ಫ್ಯಾಮಿಲಿಲಿ ಇಲ್ಲಿ ತೋರಿಸ್ತಾ ಇರೋದು ನನಗೆ, ನಿಮ್ಮಿಂದ ಏನಾಗಿದೆ, ನಿಮ್ಮ ಫ್ಯಾಮಿಲಿಲಿ ಯಾರಿಗೋ, ಓಕೆನಾ, ಏನೋ ಒಂದು ಫೈನಾನ್ಷಿಯಲಿ ಬೆನಿಫಿಟ್ ಆಗ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ಫೈನಾನ್ಷಿಯಲಿ ಬೆನಿಫಿಟ್ ಆಗ್ತಿತ್ತು, ಈಗ ನೀವು ಬಂದ ಮೇಲೆ ಅದಿಲ್ಲ ಅಂತ, ಅದು ಅದಿಲ್ಲ ಅಂತ ಹೇಳಿ ಏನೋ ನಡೀತಿದೆ ನಿಮ್ಮ ಬೆನ್ನ ಹಿಂದೆ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಓಕೆ. ಓ ಸೊ ಇದು ಬರೀ ಫೈನಾನ್ಷಿಯಲ್ ಪಿಂಚ್ ಅಂತಾನೆ ಬಂದಿದೆ. ಸೊ ಅವ್ರಿಗೆ ಎಷ್ಟು ಏನೋ ಒಂದು ಆಸೆ ಇಟ್ಕೊಂಡ್ಬಿಟ್ಟಿದ್ರು ಅಂತೆ, ಆಯಿತಾ? ಸೊ ನಿಮ್ಮ ನೀವು ಇವಾಗ ಯಾವ ಫ್ಯಾಮಿಲೀಲಿ ಇದ್ದೀರಾ, ನಿಮ್ಮ ಏನು ಪರಿಸ್ಥಿತಿ ಇದೆ ನಿಮಗೆ ಗೊತ್ತಿರುತ್ತೆ, ಆಯಿತಾ? ಏನು ನಡೀತಿದೆ ನಿಮ್ಮ ಜೀವನದಲ್ಲಿ ಅಂತ. ಬಟ್ ಅದನ್ನು ಕ್ಲಾರಿಫೈ ಮಾಡ್ತಾ ಇದ್ದಾರೆ ಅಷ್ಟೇನೆ. ಲೈಕ್ ಹೌದು, ಅವ್ರಿಗೆ ಒಂದು ಫೈನಾನ್ಷಿಯಲ್ ಪಿಂಚ್ ಆಗ್ತಾ ಇದೆ, ಏನೋ ಬರುತ್ತೆ ಅಂದ್ಕೊಂಡಿದ್ರು ನಿಮ್ಮ ಫ್ಯಾಮಿಲಿ, ನಿಮ್ಮಿನ್ ನಿಮ್ಮ ಫ್ಯಾಮಿಲಿಯಿಂದ ಏನೋ ಸಿಗುತ್ತೆ ಅಂತ ಅಂದ್ಕೊಂಡ್ರು, ಬಟ್ ನೀವು ಬಂದಿದ್ದು ಅವ್ರಿಗೆ ಸಿಗ್ತಾ ಇಲ್ಲ ಅಂತ ಏನಾರು ಅನ್ಬೋದು ಅಂತಾರೆ. ಸೊ ಡಿಫೆಂಡ್ your self ಅಂತಿದ್ದಾರೆ. ಯಾರು ಏನೇ ಅಂದ್ರೂ ನೀವು ಅದಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಅನ್ನೋರು ಅಂತಾರೆ ಅವ್ರು ಯಾತಕ್ಕೆ ಅಂತಂದರೆ ಯಾಕೆ ಅಂತಿದ್ದಾರೆ, ಅಥವಾ ಏನಿಲ್ಲ ನೀವು ನಗ್ತಾ ಕೂತಿರ್ತೀರಾ, ಸುಮ್ಮನೆ ಬಂದು ಏನಾರು ಅನ್ಬೋದು ನಿಮಗೆ, ಆಯಿತಾ? ನೀವೇನೋ ಹೋಗಿರ್ತೀರಾ ಅಥವಾ ಎಲ್ಲೋ ಇರ್ತೀರಾ ಅಥವಾ ನಿಮ್ಮ ಫೋ ಮನೇಲೇ ಇರ್ತೀರಾ ಅಂದ್ಕೊಳ್ಳಿ, ಫೋನ್ ಮಾಡಿ ಸುಮ್ಮ ಸುಮ್ಮನೆ ನಿಮ್ಮನ್ನು ಏನಾರು ಅನ್ಬೋದು, ಅಥವಾ ಏನೋ ಬ ಮನೆಗೆ ಬಂದುಬಿಟ್ಟು ಒಂದು ಕ್ಯಾತ್ಲೆ ತೆಗೆದು ಬೇಕಂತ ಏನೋ ಅನ್ನೋದು, ನೀವು ಮಾತಾಡೋ ಥರ ಮಾಡೋದು, ನಿಮಗೆ ಬೇಜಾರಾಗೋ ಥರ ಏನಾರು ಅನ್ನೋದು ಮಾಡ್ಬೋದು. ಖಂಡಿತ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತಿದ್ದಾರೆ. ಯಾಕೆ ಅಂದರೆ ಅವನಿಗೆ ಫೈನಾನ್ಷಿಯಲ್ ಪಿಂಚ್ ಇದೆ ಅಂತ, ಅಂದರೆ ಏನೋ ದುಡ್ಡು ಸಿಗುತ್ತೆ ಅಂತ ಏನೋ ಅಂದ್ಕೊಂಡಿದ್ರು, ಅದು ನೀವು ಬಂದ ಮೇಲೆ ಸಿಗ್ತಿಲ್ಲ ಅನ್ನೋದಕ್ಕೋಸ್ಕರ ನಿಮ್ಮ ಮೇಲೆ ರಿವೆಂಜ್ ನವೆಂಬರಲ್ಲಿ ಅಂತ ಹೇಳ್ತಾ ಇದಾರಪ್ಪ. So in the month of November ಇದು ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? Be careful. God. Okay, ಇದು ನೋಡಿ ನಿಮ್ಮ ಬೆನ್ನ ಹಿಂದೆ ನಡೀತಿದೆ. ಮೂನ್ ಸೈಕಲ್ ತೋರಿಸ್ತಾ ಇದ್ದಾರೆ, ಹಾಗೆ ರೂಟ್ ಕೆಳಗೆ, ಆಯ್ತಾ? ಇಲ್ಲೂ ಟ್ರೀ ಬಂತು, ಫ್ಯಾಮಿಲಿ ಟ್ರೀ ಅಂತಾನೆ ತೋರಿಸ್ತಿರೋದೆ. ಸೊ ಏನೋ ರಿಲೇಟೆಡ್ ಟು your family, ಒಬ್ಬರಲ್ಲ More than four or five whatever, okay, ಜನ ಸೇರಿ ನಿಮ್ಗೆ ಏನಾದರೂ ಅನ್ನೋದು ಆ ಥರ ಮಾಡ್ಬೋದು, ನವೆಂಬರಲ್ಲಿ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ ವೆರಿ ಕ್ಲಿಯರಾಗಿ. ನವೆಂಬರ್ ಕಾರ್ಡ್ ಬಂದಿದೆ. ಆ ಥರ ಏನಾದ್ರು ಅಂದ್ರೂ ಅವ್ರಿಗೆ ಪಿಂಚಿರೋದಕ್ಕೆ ನಿಮಗೆ ನಿಮಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇನೆ, ಆಯಿತಾ? ನೀನು ಬಂದಿಯಲ್ಲ ಈಗ ಅದೆಲ್ಲ ಸಿಗ್ತಾ ಇಲ್ಲ, ಅದಕ್ಕೆ ನಿನಗೆ ಅಂತಿದ್ದೀನಿ ಅನ್ನೋ ಥರ, ನಿನಗೆ ಹಿಂಸೆ ಕೊಡ್ತಾ ಇದ್ದೀನಿ ಅನ್ನೋ ಥರ. ಹ್ಞೂ what else ಬಾಬಾ? ಅಕಸ್ಮಾತ್ ಮುಖದ ಮೇಲೆ ಏನಾರು ಅಂದರು ಅಂದ್ಕೊಳ್ಳಿ, ಕೇಳಿಸೇ ಇಲ್ಲ ಅಂತ ಸೈಲೆಂಟ್ ಆಗಿಬಿಡಿ ಹೇಳ್ತೀನಿ, ಆಯಿತಾ? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೇಳಿಸೇ ಇಲ್ಲ ಅಂತ ಸೈಲೆಂಟಾಗಿ ಮಾತಿಗೂ ಹೋಗಬೇಡಿ ಅವ್ರ ಹತ್ರ. ಅಂಥವ್ರ ಹತ್ರ ಮಾತಿಗೆ ಹೋಗೋದೇ ಪ್ರಯೋಜನ ಇಲ್ಲ, ಮಾತಿಗೆ ಹೋಗಬಾರ್ದು. ಏಕೆಂದರೆ ಅವ್ರಿಗೆ ಒಂದು ರೆಸ್ಪೆಕ್ಟ್ ಹೆಂಗೆ ಕೊಡಬೇಕು ಅಂತ ಗೊತ್ತಿರಲ್ಲ, ರೆಸ್ಪೆಕ್ಟ್ ಹೆಂಗೆ ತೊಗೋಬೇಕು ಅಂತ ಗೊತ್ತಿರಲ್ಲ. ಅಂಥವ್ರಿಂದ ದೂರ ಇದ್ಬಿಡಿ ಹೇಳ್ತೀನಿ ನಿಜವಾಗ್ಲೂ. ಟ್ಯೂಲಿಪ್, ನಿಮಗೆ ಒಂದು ಗ್ರೇಟ್ ಪ್ಯಾಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. You are a very passionable person ಅಂತ, ಆಯಿತಾ? ಅಂದರೆ ನೀವು ಯಾವ ಥರ ನೀವು ಜೀವನ ನಡ್ಸ್ಕೊಂಡು ಬರ್ತಾ ಇದ್ದೀರಾ, ನಿಮಗೊಂದು ಲೈಫಲ್ಲಿ ಒಂದು ಒಂದು ಸ್ಟೈಲಲ್ಲಿ ಬರ್ತಾ ಇದ್ದೀರಾ ನೀವು ಅಂತ, ಓಕೆನಾ? ಓಕೆ, ಇನ್ನೇನಾದ್ರು ಹೇಳ್ತಾರಾ ನೋಡೋಣ. ಬಾಬಾ ಕಾಯ್ತಾ ಇದ್ದಾರಂತೆ, ಆಯಿತಾ? ಅಂದರೆ ನಿಮಗೆ ಹೆಂಗೆ ಟಾರ್ಗೆಟ್ ಮಾಡಬೇಕು, ನಿಮ್ಮನ್ನ ಏನು ಅನ್ಬೇಕು, ನಿಮ್ಮ ಮನಸ್ಸಿಗೆ ಹೆಂಗೆ ನೋವು ಕೊಡಬೇಕು, ಏನು ಮಾತಾಡಿದ್ರೆ ಏನು ವರ್ಡು ಸೋರ್ಡ್ ಕಾಣಿಸ್ತಾ ಇದೆ, ಏನು ಮಾತಾಡಿದ್ರೆ ನಿಮಗೆ ಮನಸ್ಸಿಗೆ ಘಾಸಿ ಆಗುತ್ತೆ, ಏನು ಮಾತಾಡಿದ್ರೆ ನಿಮಗೆ ದುಃಖ ಆಗತ್ತೆ, ಒಂಥರ ಬೇಜಾರಾಗತ್ತೆ, ಭಯ ಆಗತ್ತೆ ಅನ್ನೋದನ್ನೆಲ್ಲ ಲೆಕ್ಕಾಚಾರ ಹಾಕ್ತಾ ಇದ್ದಾರಂತೆ. ಓಕೆ, ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಇವಾಗ, ಏನು ಮಾತಾಡಬೇಕು ನಿಮಗೆ ದುಃಖ ಕೊಡೋಕ್ಕೆ ಅಂತ. ನನಗೆ ಸೋರ್ಡೆ ಕಾಣಿಸ್ತಾ ಇದೆ, ಸೋರ್ಡ್, ಓಕೆನಾ? ಸೊ ಏಸ್ ಆಫ್ ಸೋರ್ಡೆ ಕಾಣಿಸ್ತಾ ಇದೆ. ತುಂಬ ಅಂದರೆ ಹೆಂಗೆ ಹೊಡೆದು ಬೇಕು ನಿಮಗೆ ಅಂತಂದರೆ, ನಿಮ್ಗೇನು ಒಂದು ಪ್ಯಾಷನ್ ಇದೆ ನಿಮ್ಮ ಲೈಫಲ್ಲಿ, ಏನು ಮಾಡ್ತಾ ಇದ್ದೀರಾ ನಿಮಗೆ ಗೊತ್ತು, ಅದನ್ನು ತಳಮಳ ಮೇಲೆ ಕೆಳಗೆ ಮಾಡಬೇಕಂತ. ಹ್ಞೂ ಜೊತೆಗೆ ಫೈನಾನ್ಷಿಯಲ್ ಪಿಂಚ್ ಆಗಿದೆಯಂತೆ ನಿಮ್ಮಿಂದ, ಅದಕ್ಕೋಸ್ಕರ ನಿಮ್ಮನ್ನು ದೂರ ಮಾಡಬೇಕು ಅನ್ನೋ ಥರ, ಆಯಿತಾ? ನಿಮ್ಮ ಫ್ಯಾಮಿಲಿ ಅಫೇರ್ಸ್ ಅಂತ ಬಂದಿದೆ. ಓಕೆ, ನಿಮ್ಮ ನಿಮ್ಮನ್ನು ಅವ್ರ ಫ್ಯಾಮಿಲಿಯಿಂದ ದೂರ ಮಾಡಬೇಕು ಅನ್ನೋದಕ್ಕೆ.
ಅದೇ ಟಾರ್ಗೆಟ್ ಅಂತೆ, ಫ್ಯಾಮಿಲಿಯಿಂದ ನಿಮ್ಮನ್ನು ದೂರ ಮಾಡಬೇಕು. ಅದಕ್ಕೋಸ್ಕರ ಏನಂದರೆ ನವೆಂಬರಲ್ಲಿ ನವೆಂಬರಲ್ಲಿ ಕಾಯ್ತಾ ಇದ್ದಾರಂತೆ, ಯಾವ ಥರ ನಿಮ್ಮನ್ನು ಮಾತಾಡಿ ನಿಮಗೆ ಮಾನಸಿಕವಾಗಿ ನಿಮಗೆ ಹಿಂಸೆ ಕೊಡಬೇಕು ಅಂದರೆ ನೀವೇ ಒಂಥರ ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ಬೇಕು ನೀವು, ಆ ಥರ ಅಂತ ಟಾರ್ಗೆಟ್ ಮಾಡ್ತಾ ಇದ್ದಾರಂತೆ. ಓಕೆ, ನೋಡೋಣ ಇರಿ ಇನ್ನೇನು ಬರುತ್ತೆ ಇದರಲ್ಲಿ. What else Baba? Forgive ಮಾಡಿಬಿಡಿ ಆಯಿತಾ, ನಾನು ಹೇಳ್ತಾ ಇದ್ದೀನಿ, ಫರ್ಗಿವ್ ಮಾಡಿ, ನಿಮ್ಮ ಪಾಡ ನೀವು ಸುಮ್ಮನೆ ಇರಿ. ಏನಾದ್ರು ಅಂದುಗಿಂದು ಮಾಡುತ್ತು ಅಂದ್ರೂ ಮಾತಿಗೆ ಹೋಗಬೇಡಿ, ಖಂಡಿತ ಮಾತಿಗೆ ಹೋಗಬೇಡಿ. ಯಂಗರ್ ವುಮನ್ ಅಂತ ಇದ್ದಾರೆ. ಓಕೆ, ಏನಿದು? Dealings or relationship with a younger woman. ಏನು ಯಂಗರ್ ವುಮನ್ ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಯಂಗ್ ಲೇಡಿ ಬಂದು ನಿಮ್ಮನ್ನು ಅಂದು ಏನಾದ್ರು ಬೇಜಾರು ಮಾಡ್ಬೋದು. ಇನ್ನೇನಿದೆ ಬರುತ್ತೆ ನೋಡೋಣ ಇರಿ. What is this younger woman? Dealings or relationship with a younger woman. Okay, what else Baba? See, mountain road. ಇದು something related to younger woman. ನಿಮ್ಮಿಂದ ಯಂಗರ್ ವುಮನ್ ವಿಷಯ ಹೇಳ್ತಾ ಇದ್ದಾರೆ. ಅಂದರೆ ನವೆಂಬರಲ್ಲಿ ಅಂತ ಹೇಳಿದ್ರು, ಕರೆಕ್ಟಾ? So dealing relationship or a younger woman. So ಒಂದು ನವೆಂಬರಲ್ಲಿ ಏನಾದರೂ ನೀವು ಮೈ ಮೀಟ್ ಮಾಡ್ಬೋದು ಯಂಗ್ ನಿಮಗಿಂತ ಯಂಗ್ ವುಮನ್ನ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಅಲ್ಲಿ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತಿದ್ದಾರಂತೆ. ಲೈಕ್ ನಿಮ್ಗೆ ಏನು ಅನ್ಬೇಕು, ನಿಮಗೆ ಹೇಗೆ ನಿಮ್ಮನ್ನು ಫ್ಯಾಮಿಲಿ ಟ್ರೀ ಅಂತಲೇ ಬರ್ತಾ ಇದೆ ಇದು, ಫ್ಯಾಮಿಲಿ ಟ್ರೀ, ಅಲ್ಲಿಂದ ನಿಮ್ಮನ್ನು ಕಿತ್ತಾಕಬೇಕು, ನಿಮ್ಮನ್ನು ದೂರ ಮಾಡಬೇಕು. ಯಾಕೆ ಅಂತಂದರೆ ಫೈನಾನ್ಷಿಯಲ್ ಪಿಂಚ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಫೈನಾನ್ಷಿಯಲ್ ಪಿಂಚ್ ಅಂದರೆ ಅವರು ದುಡ್ಡು ಕಾಸಿಗೋಸ್ಕರ ನಿಮ್ಮನ್ನು ದೂರ ಮಾಡ್ತಾ ಇದ್ದಾರೆ ಅಷ್ಟೇನೆ, ದೂರ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಬೇಜಾನ್ ಕ ಟ್ರೈ ಮಾಡ್ತಾ ಇದ್ದಾರೆ. They are tied up ಅಂತ ಹೇಳ್ತಾ ಇದ್ದಾರೆ, ಹೆಂಗೆ ಮಾಡಬೇಕು ಅಂತೆಲ್ಲ. ಸೊ ಫ್ರಸ್ಟ್ರೇಟ್ ಆಗಿಬಿಟ್ಟಿದಾರಂತೆ. ಫ್ರಸ್ಟ್ರೇಟ್ ಆಗಿ ಇವಾಗ ಮತ್ತೆ ನಡಿ ನಡಿ ನಡೆಸ್ತಾ ಇದ್ದಾರೆ, ಏನು ಹೇಗೆ ನಿಮ್ಮನ್ನು ದೂರ ಮಾಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಮೌಂಟೇನ್ ರೋಡ್ ಅಂತಿದೆ. ನೀವು ಇಷ್ಟು ವರ್ಷ ಏನು, ಇಷ್ಟು ದಿವಸ, ಇಷ್ಟು ವರ್ಷ ನೀವೇನು ಸಂಕಷ್ಟಗಳನ್ನೆಲ್ಲ ದಾಟ್ಕೊಂಡು ಬಂದಿದ್ದೀರಾ, You are on the road to success ಅಂತಿದ್ದಾರೆ. ಓಕೆನಾ? ಇದು you are on the road to success. ನಿಮ್ಮ ಸಕ್ಸಸ್ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ. ಫೈನಾನ್ಷಿಯಲ್ ಏನು ಹ್ಯಾಪಿನೆಸ್ ಆ್ಯಂಡ್ ವೆಲ್ ಬೀಯಿಂಗ್ನ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ನಿಮ್ಮ ಫೈನಾನ್ಸ್ ಏನಿದೆ, ಲಾಬ್ಸ್ಟರ್ ಬಂತು, ನುಂಗಾಕಕ್ಕೆ, ಲಾಬ್ಸ್ಟರ್ ನುಂಗ್ ಹಾಕಕ್ಕೆ ಬರ್ತಾ ಇದ್ದಾರಂತೆ. ಏನು ನುಂಗಾಕ್ಬಿಡ್ಬೇಕು, ಏನು ದುಡ್ಡು ಕಾಸು ಏನಿದೆ ಅದು ಸಿಕ್ತಿಲ್ವಲ್ಲ, ನುಂಗ್ ಹಾಕಕ್ಕೆ ಅಂತ ಪ್ರಯತ್ನ ಪಟ್ಟರು ಆಗ್ಲಿಲ್ವಲ್ಲ ಅನ್ನೋದಕ್ಕೋಸ್ಕರ ಏನೋ ಮಾಡ್ತಾರೆ ನವೆಂಬರಲ್ಲಿ. ನೀವು ಏನಾದರೂ ಹೋಗ್ಬೋದು ಫಂಕ್ಷನ್ ಅಥವಾ ಎನಿಥಿಂಗ್, I don't know. ನಿಮ್ಮ ಯಂಗರ್ ವುಮನ್ ಅಂತ ಹೇಳ್ತಾ ಇದ್ದಾರೆ, ನಿಮಗಿಂತ ಯಂಗರ್ ವುಮನ್ ಏನೋ ಒಂದು ಡೀಲಿಂಗ್ಸ್ ಅಂತ ಇದೆ ಅಥವಾ ರಿಲೇಷನ್ಶಿಪ್ ಅಂತ ಹೇಳ್ತಾ ಇದ್ದಾರೆ. ಸೊ November ಅಂತ ಹೇಳ್ತಿದ್ದಾರೆ. ನೋಡಿ ನಿಮ್ಗೆ ಯಾವಾಗ ಇದು ವಿಡಿಯೋ ಸಿಗುತ್ತೆ. ಸೊ ಹ್ಞೂ ಫೈನಾನ್ಷಿಯಲ್ ಪಿಂಚ್ ಏನಿತ್ತು ಅವರಿಗೆ, ಆದರೆ ನಿಮ್ಮಿಂದ ಅಂತೂ ಏನು ಕಿತ್ಕೊಳ್ಳೋಕ್ಕಾಗಲ್ಲ, ಇದೆಲ್ಲ ಏನೂ ನಡೆಯಲ್ಲ ಅಂತ ತೋರಿಸ್ತಾ ಇದ್ದಾರೆ ಅಷ್ಟೇನೆ, ಆಯಿತಾ? ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಥರ ಮೌಂಟೇನ್ ನಿಮ್ಮ ರೋಡಲ್ಲಿ, ನಿಮ್ಮ ಜೀವನದಲ್ಲಿ ಅಷ್ಟು ಸಂಕಷ್ಟಗಳನ್ನ, ಅಷ್ಟೊಂದು ತೊಂದರೆಗಳನ್ನ ಬಿಲ್ಡ್ ಮಾಡಿದ್ರಂತೆ. ಆದ್ರೂ ನೀವೆಲ್ಲ ಪಾರ್ ಮಾಡ್ಕೊಂಡು ಬಂದ್ರಲ್ವಾ, ಹೇಗೆ ಬಂದ್ರಿ ನೀವು ಅಂತ ಅವ್ರಿಗೆ ಯೋಚನೆ. ಹೇಗೆ ಇಷ್ಟೆಲ್ಲ ತೊಂದರೆ ಕಷ್ಟ ಕೊಟ್ಟರು ಈ ಥರ ಪಾತ್ ನೋಡಿ, ಮೌಂಟೇನಲ್ಲಿ ಎಷ್ಟೋ ಕಷ್ಟಕರವಾದ ದಾರಿ ಆದ್ರೂ ಮಾಡಿದ್ರು ಅವರು, ಪರ್ಪಸ್ಸಾಗಿ ಮಾಡಿರೋದು ಇದು, ಓಕೆನಾ? ಇದಾಗಿದ್ದಲ್ಲ, ಇದು ಪರ್ಪಸ್ಸಾಗಿ ಮಾಡ್ತಾ ಇರೋದು ಅಂತಾನೆ ಹೇಳ್ತಾ ಇದ್ದಾರೆ. ಪರ್ಪಸ್ಸಾಗಿ ಮಾಡ್ತಾ ಇದ್ದಾರೆ ಅವ್ರು. ಯೋಚನೆ ಮಾಡಿ ಫ್ಯಾಮಿಲಿ ಜೊತೆ ಮಾ ಯೋ ಮಾತಾಡಿ ಮಾತಾಡಿನೇ ಮಾಡ್ತಾ ಇದ್ದಾರೆ ಇದೆಲ್ಲ ಅಂತ ತೋರಿಸ್ತಾ ಇದ್ದಾರೆ. ಬಾಪ್ರೆ. So you are on the road to success, ಓಕೆನಾ? ಸಕ್ಸಸ್ನ ಅಥವಾ ನಿಮ್ಮ ಖುಷಿನ, ನಿಮ್ಮ ಹ್ಯಾಪಿನೆಸ್ನ, ನಿಮ್ಮ ಆರೋಗ್ಯನ, ನಿಮ್ಮ ದುಡ್ಡು, ನಿಮ್ಮ ಪ್ಯಾಷನ್ ಏನಕ್ಕೂ ಅಡ್ಡಿ ಬರೋಲ್ಲ. ನೀವೇನು ಇವಾಗ ನುಗ್ಗೊಂಬಂದಿದ್ದೀರಾ, ಒಂದು ಸ್ಟ್ರೆಂತಿಂದ ನೀವು ಇಲ್ಲಿ ತನಕ ಏನು ಬಂದು ನಿಂತಿದ್ದೀರಾ, ಅದೇ ಸ್ಟ್ರೆಂತಲ್ಲೇ ಮುಂದುವರಿತಾ ಇರಿ. ಅಷ್ಟೇ ಅಲ್ಲ, ಯಾರಾದರೂ ಏನಾದರೂ ಮಾತಿತಾಡಿದ್ರಾ, ಅದನ್ನೇ ಹೇಳ್ತಾ ಇರೋದು, ಮಾತಾಡಿದ್ರ ಅಂದ್ರ ನೀವು ವಾಪಸ್ ಉತ್ತರ ಕೊಡಬೇಡಿ ಅವ್ರಿಗೆ, ಕೊಡಬೇಕಾಗಿಲ್ಲ. ನೀವು ನೀವೇನು ಲೈಫಲ್ಲಿದ್ದೀರಾ ಜಸ್ಟಿಫೈ ಮಾಡಬೇಕಾಗಿಲ್ಲ ಜನಗಳಿಗೆ. ನೀವೇನು ನೀವು ಅಷ್ಟೇ, ಯಾರಿಗೂ ಜಸ್ಟಿಫೈ ಮಾಡೋಕೆ ಹೋಗ್ಬೇಡಿ. ನಾನು ಹಿಂಗಾಯ್ತು ಅದಕ್ಕೋಸ್ಕರ ಏನಿಲ್ಲ, ನಾನು ಇದೇ ಥರ ಇರೋದು ನೀ ಅಷ್ಟೇ. ಜಸ್ಟಿಫೈ ಮಾಡಲಿ ಅನ್ನೋದನ್ನೇ ಮಾತಾಡ್ತಾರೆ ಅಂತ. ಓಕೆ, ಏನೋ ನಿಮ್ಮ ಬಗ್ಗೆ ಭಾಳ ನಡೀತಾ ಇದೆ ಆಯಿತಾ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. You need to defend yourself. ಸೀದಾ ಎದ್ದು ಹೋಗ್ತಾ ಇರಿ ಅಷ್ಟೇ. ಯಾರೋ ಅವರು ಇವ್ರಿಗೆಲ್ಲ ಏನು ಉತ್ತರ ಕೊಡಬೇಕಾಗಿಲ್ಲ, ದೇವ್ರಿಗೆ ಉತ್ತರ ಕೊಡಿ ಸಾಕು. ದೇವ್ರ ಜೊತೆಗಿದಾರಲ್ವಾ, ದೇವ್ರಿಗೆ ಉತ್ತರ ಕೊಟ್ಕೊಳ್ಳಿ, ಸಿಂಪಲ್. ಓಕೆ, ಜನಗಳಿಗೇನು ಉತ್ತರ ಕೊಡಬೇಕಾಗಿಲ್ಲ. ಅವ್ರು ಮಾಡ್ತಾ ಇರೋದೇ ನಿಮ್ಮ ಮೇಲಿನ ಸಂಕಟದಿಂದ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಹ್ಞೂ ನಿಮಗೆ ಏನು ಇಷ್ಟು ತೊಂದರೆ ಕೊಟ್ರು ಮೌಂಟನ್ ನೋಡಿ, ಹ್ಞೂ ಮೌಂಟನ್ ರೋಡು ಅಷ್ಟು ತೊಂದರೆ ಕೊಟ್ಟರು ಹೆಂಗೆ ನೀವೆಲ್ಲ ನಿಭಾಯಿಸ್ಕೊಂಡು ಆಚೆ ಬಂದುಬಿಟ್ರಲ್ಲ, ನೀವು ಹೆಂಗೆ ಇಷ್ಟು ಖುಷಿಯಾಗಿರ್ತೀರಲ್ಲ, ಅದು ಹೆಂಗೆ ದುಡ್ಡು ಮಾಡ್ತಾ ಇದ್ದೀರಾ, ಅದು ಹೆಂಗೆ ಖುಷಿಯಾಗಿರ್ತೀರಾ, ಹೆಂಗೆ ಈ ಪ್ಯಾಷನ್ ಹೆಂಗೆ ನೀವು ಮುಂದುವರಿಸ್ತಾ ಇದ್ದೀರಾ? ನಿಮ್ದು ಏನು ಪ್ಯಾಷನ್ ಆದರೂ ಇರ್ಬೋದು, it can be anything. ಇವಾಗ ಯಾಕೆ ಗೊತ್ತಿಲ್ಲ, ಟೈಲರಿಂಗ್ ಅಂತ ಬರ್ತಾ ಇದೆ, ಟೈಲರಿಂಗ್ ಇರ್ಬೋದು, ಅಥವಾ ನಿಮಗೊಂದು ಆಸೆ, ಅಥವಾ ನೀವೇನು ನಡ್ಕ್ ನಡೆಸ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ. ಓಕೆ, ಟೈಲರಿಂಗ್ ಕಾಣಿಸ್ತಾ ಇದೆ. ಇದಕ್ಕೆ ಸ್ಪೋರ್ಟ್ಸಲ್ಲಿ ಇರ್ಬೋದು ನೀವು, ಅಥವಾ ನೀವೇನು ಒಂದು ಆರ್ಟಲ್ಲಿ ಏನೋ ಮಾಡ್ತಾ ಇರ್ಬೋದು, ಎನಿಥಿಂಗ್. ಓಕೆನಾ? ಸೊ ಅದು ಮಾಡಬಾರ್ದು ಅನ್ನೋ ಥರ ಇಷ್ಟೆಲ್ಲ ಕಷ್ಟ ಕೊಟ್ರಂತೆ, ನಿಮಗೆ ಗೊತ್ತಾಗಿಲ್ಲ, ನಿಮ್ಮ ಬೆನ್ನಿಂದ ಇದೆಲ್ಲ ಮಾಡಿದ್ದಾರೆ ಅಂತ ತೋರಿಸ್ತಿದ್ದಾರೆ ದೇವ್ರು. ಇವಾಗ ಇದೆಲ್ಲ ನಡೀತು, ನೀನು ಶೀಲ್ಡ್ ಮಾಡಿ ನಿನ್ನನ್ನು ನಿಮ್ಮನ್ನು ಶೀಲ್ಡ್ ಮಾಡೋಕ್ಕೆ ದೇವರೇ ಬಂದು ನಿಂತ್ಕೋತಾರೆ, ಯೋಚನೆ ಮಾಡಬೇಡಿ ಆಯಿತಾ? ಆ ಥರ ಏನಾದ್ರು ಮಾತು ಗೀತು ಬಂದರೆ ಸೈಲೆಂಟಾಗಿರಿ, ಮಾತಾಡೋರು ಮಾತಾಡ್ಕೊಂಡು ಹೋಗ್ಲಿ ಅಂತ. ನೀವೇನು ಯಾರಿಗೂ ಜಸ್ಟಿಫೈ ಮಾಡಬೇಕಾಗಿಲ್ಲ, ನೀವೇನು ಅನ್ನೋದನ್ನು ದೇವ್ರಿಗೆ ಗೊತ್ತು ಅಷ್ಟೆ. ಮನುಷ್ಯರ ಬುದ್ಧಿ ಎಲುಬಿಲ್ಲದ ನಾಲಿಗೆ ಅಂತಾರೆ ನೋಡಿ, ಮಾತಾಡ್ತಾ ಇರುತ್ತೆ ಅಷ್ಟೆ. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಓಕೆನಾ? ಹಾಗೆ ಹೈಪ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಪ್ಲೀಸ್, ಸೊ that ಜಾಸ್ತಿ ಜನಕ್ಕೆ ಸೇರುತ್ತೆ. ಓಕೆನಾ? ಆ್ಯಂಡ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. Thank you.